ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಗುರು ನನ್ನ ಗಾಡಿ ಇಲ್ಲಿ ನಿಲ್ಸಿದ್ದೀನಿ, ಇಲ್ಲೇನೋ ಸೀನಾಗಿದೆ. ಓ ಕ್ರೇಜಿ. ಏನು ಮಾಡ್ತಾವ್ರಣ್ಣ? ಸೊ ಗೈಸ್, ಮುಳ್ಳಯ್ಯನಗಿರಿಗೆ ಭಾನುವಾರ ಬರಬೇಡಿ. ಭಾನುವಾರ ಯಾವುದೇ ಕಾರಣಕ್ಕೂ ಭಾನುವಾರ ಬರಬೇಡಿ. ಬಂದರೂ ಕಾರ್ನ ಮೇಲ್ವರೆಗೂ ತರಬೇಡಿ. ಅಲ್ಲಿ ಕೆಳಗಡೆ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಎರಡು ಕಿಲೋಮೀಟ್ರ್ ಇದೆ, ಟ್ರೆಕ್ಕಿಂಗ್ ಮಾಡ್ಕೊಂಡು ಬನ್ನಿ ನಡ್ಕೊಂಡು ಆರಾಮಾಗೆ. ಕಾರ್ ಏನಾದ್ರು ಮೇಲ್ಗಡೆ ತಂದರೆ ತೊಂದರೆ ಓಕೆ, ತೊಂದರೆ ನಿಮ್ಮ ಪಾಡು ನೀವು ಲೆಫ್ಟಲ್ಲಿ ನಿಲ್ಲಿಸ್ಬಿಟ್ಟು ಹೋದರೆ ಓಕೆ. ನೀವೇನಾದರೂ ಬೈ ಮಿಸ್ಸಾಗಿ ರೈಟ್ ಸೈಡ್ಗೆ ಏನಾದರೂ ಹಾಕೋದ್ರೆ ಇಲ್ಲಿನ ಲೋಕಲ್ ಅವ್ರು ಏನಿದ್ದಾರೆ ಅಂದರೆ ಜೀಪು ಇಲ್ಲಿ ಕ್ಯಾಬ್ ಥರ ಏನು ತಂದು ತಂದು ಬಿಡ್ತಾರೆ ನೋಡಿ, ಅವ್ರ ಗಾಡಿನ ಎತ್ತಿ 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 ಲೆಫ್ಟ್ಗೆ ಎಳೆದು ಬಿಡ್ತಾರೆ. ಇವಾಗ ಒಂದು ಇನೋವಾ ಕಾರ್ದು ಎಳೀತಾಯಿದ್ರು, ಮುಂದಗಡೆ ಫೆಂಡರ್ ಏನೋ ಬರುತ್ತಲ್ಲ ಮುಂದಗಡೆ, ಅದು ಮಿರರು ಗಿರರ್ ಎಲ್ಲ ಮುರಿದಾಕ್ಬಿಟ್ರು. ಅದು ಎತ್ತುವಾಗ ಬೇಕು ಅಂತ ಏನು ಮುರಿದಾಕಿಲ್ಲ, ಎತ್ತುವಾಗ ಮುರಿದೋಯ್ತು, ಹಂಗೆ ಎತ್ತಾಕ್ಬಿಡ್ತಾರೆ. ಅದಕ್ಕೆ ಬೆಸ್ಟ್ ಅಂದರೆ ಇದು ತರಲೇಬೇಡಿ ಗಾಡಿನ ಮೇಲಕ್ಕೆ. ಮತ್ತು ಇನ್ನೊಂದು ಭಾನುವಾರ ಬರಲೇಬೇಡಿ, ನನ್ನ ಸಜೆಷನು. ನೋಡಿ ಯಪ್ಪ ದೇವ್ರೆ, ಅಲ್ಲೇ ಅದೆಷ್ಟೊಂದು ಜನ ಅವರೇ, ಇವ್ರುಗಳು ಬೇರೆ ಹೋಯ್ತವ್ರೆ ಇಲ್ಲಿಂದ. ಫಾಗು ಬೇರೆ ಏನು ಕಾಣ್ತಾನೂ ಇಲ್ಲ, ಏನಾರು ಕಂಡ್ರೆ ಓಕೆ ವ್ಯೂ ಕಾಣ್ತಾ ಇದೆ ಅನ್ಬೋದು. ಸೊ ಸೊ ಗೈಸ್, ಇಲ್ಲಿ ಏನಾದರೂ ನೀವು ಸಂಡೇ ಬಂದರೆ ಪಕ್ಕ ಮುಳ್ಳಯ್ಯನಗಿರಿ ಒಂದೇ ನಿಮ್ಮ ಡೆಸ್ಟಿನೇಷನ್ ಆಗಿರಬೇಕು. ಎಲ್ಲಿ ಯಾವ ಊರಿಂದ ಬರ್ತೀರೋ ಗೊತ್ತಿಲ್ಲ, ಬರಬೇಕು ಮುಳ್ಳಯ್ಯನಗಿರಿಗೆ, ನೋಡಬೇಕು, ಸೀದಾ ಮನೆಗೆ ಹೋಗ್ಬೇಕು ಅಷ್ಟೇ. ಟೈಮ್ ಇದ್ದರೆ ಒನ್ ಡೇ ಟ್ರಿಪ್ಪು ಅಂತ ಏನಾರು ಬಂದರೆ. ಇಲ್ಲ ಹ್ಞೂ ಯಾರಪ್ಪ ಹೊಂಟೋಯ್ತೀನಿ. ಕ್ಯಾ ಹುವಾ? I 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 ಇಟ್ಕೊಳ ಇಳಿಯೋ, ಕಾಲು ಎಟಕ್ಸ್ಲಿಲ್ಲ. ಇಲ್ಲಿ ಅಡ್ವೆಂಚರ್ ಮಾಡೋಕೆ ಹೋಗಿ ನಾನೇ ಅಡ್ವೆಂಚರ್ ಆಯ್ತಿದೆ. ಓ ಏನು ಮಾಡ್ತಾರೆ ಗುರು ಇಲ್ಲಿ? ಒಂದಿಬ್ಬರು ಕೊಡ್ಬೇಕಾಯ್ತಣ್ಣ. ಇವರೆಲ್ಲ ಯಾವ ಗುರು ಹೋಗೋದು? ಇವನು ಯಾರು ಗುರು ನಾನು ತಮ್ಮಂದು ಹಿಂಗೆ ಹಾಕೊಬಿಟ್ಟ. ಪಾಪ ಅವ್ರು ಯಾರು ಅಮಾಯಕರು ಗಾಡಿ ಹಾಳು ಮಾಡಿದ್ರು, ಇವನ್ ಗಾಡಿ ಏನಾದರೂ ಹಾಳು ಮಾಡಿದ್ರಾಗಿರೋದು. ನಾನು ಒಳ್ಳೆ ಕಂಟೆಂಟ್ ಗುರು ಇವತ್ತು. ಸೊ ವೇರ್ ಹಾಕ್ಬೇಕು, ಪಂಚರ್ ಆಗಿರಬೇಕು. ಹ್ಞೂ ಸೊ ಗಾಯ್ಸ್, ಇವಾಗ ನಾವು ಮುಳ್ಳಯ್ಯನಗಿರಿ ನೋಡ್ದೋ, ಅದು ಏನು ನೋಡಿದ್ವು ಏನೋ ಗೊತ್ತಿಲ್ಲ. ಸೊ ಇಲ್ಲಿ ಬಂದಿದ್ವು, ಇವಾಗ ಇಲ್ಲಿಂದ ಬಾಬಾ ಬುಡನ್ಗಿರಿಗೆ ಹೋಗ್ತಾಯಿದ್ವಿ. ಸೊ ಗಾಯ್ಸ್, ಇವಾಗ ಇಲ್ಲಿ ಫಾಗ್ ಕ್ಲಿಯರ್ ಆಗಿದೆ, ಬಿಸಿಲು ಬಂದಿದೆ ಒಂಚೂರು ನೋಡಿ, ಸಾಕಾದ ಕಾಣಿಸ್ತದೆ. ಅಲ್ಲೇನು ಊರ ಸಡನ್ ಮುಚ್ಕೊಂಡಿರ್ತೇವೆ. ಇವು ನೋಡಿ ಕ್ರೇಜಿ ಆಗಿದೆ. ಇದೇನು ಗುರು ಸ್ವರ್ಗ? ಹಾಂ ಗುರು ನೋಡು ಗುರು ಹೆಂಗೈತೆ ಜಾಗ. ಏನಾಯ್ತು ಗುರು? ನಾವಿವಾಗ ಅಲ್ಲಿಗೆ ಹೋಯ್ತೀವಿ, ಹಾಂ ಮೂಲಿಗೆ. ಓಹೋ ಸಖತ್ತು ಜಾಗ, ಎಲ್ಲೂ ಜಾಗ ಸಖತ್ತೆ. ಸೊ ಗಾಯ್ಸ್, ಇಲ್ಲೊಂದು ಫಾಲ್ಸ್ ಇದೆ, ಫಾಲ್ಸ್ ಹತ್ರ ಬಂದರು. ಈ ಫಾಲ್ಸ್ ಹೆಸರು ಅದೇನೋ ಗೊತ್ತಿಲ್ಲ. ಇದು ಮತ್ತೆ ಮತ್ತೆ ನೋಡುವಂಥ ಫಾಲ್ಸ್ ಏನಲ್ಲ, ಮತ್ತೆ ಕನಸಿಗೆ ಬಂದು ಕಾಡೋದಿಲ್ಲ, ಅದಕ್ಕಾಗಿ ನಾವು ನೋಡೋದಿಲ್ಲ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಇವ್ನ್ ಕೊಡ್ಸ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರೋ ಇಲ್ಲಿಗೆ ಎಳಿತೀರಾ?
ಜರಿ ಫಾಲ್ಸ್ಗೆ ಹೋಗೋ ರೋಡು.
ಜರಿ ಫಾಲ್ಸ್ಗೆ ಹೋಯ್ತೀವಲ್ಲ ಅದು ರೋಡ್ ಇದು. ಇಲ್ಲಿಂದ ಜೀಪಲ್ಲೇನೋ ಹೋಗ್ಬೇಕು. ಒಂದು ಜೀಪ್ಗೆ ಏಳ್ನೂರು ರೂಪಾಯಿ ತಗೊಂತಾರೆ, ಏಳು ಜನ ಕುಂಡ್ರಿಸ್ಕೊಂತಾರೆ. ಒಂದು ತಲೆಗೆ ನೂರು ರೂಪಾಯಿ ಬೀಳುತ್ತೆ. ನಮ್ಮ ತಾಯಣ್ಣಗೂ ಹೋಗೋ ಮನಸ್ಸಿಲ್ಲ ನನಗೆ. ಶರತ, ಫೋನ್ಪೇ ವರ್ಕ್ ಆಗಲ್ವಂತೆ? ಆಗ್ತಾಯಿಲ್ವಾ? ಫೋನ್ಪೇ ವರ್ಕ್ ಆಗ್ತಾಯಿಲ್ಲ, ನೆಟ್ವರ್ಕೇ ಇಲ್ವಾ? ಕ್ರೇಜಿ, ಒಂಚೂರು ಇಲ್ಲ ಕಣ. ಸೊ ಗೈಸ್, ಇಲ್ಲಿ ಬಂದರೆ ಕ್ಯಾಶ್ ಕ್ಯಾರಿ ಮಾಡಿ, ನೆಟ್ವರ್ಕ್ ಇಲ್ಲ ಇಲ್ಲಿ ಫೋನ್ಪೇ ಗೂಗಲ್ ಪೇ ಮಾಡೋಕ್ಕೆ. ಇವು ನೋಡು ಗುರು, ಕ್ರೇಜಿ ಕ್ರೇಜಿ. ಸೊ ಗೈಸ್, ಇಲ್ಲಿ ಬಂದಿದ್ದು ಮಾಣಿಕ್ಯಧಾರ ಮೂರು ಕಿಲೋಮೀಟ್ರ್ ಇದೆ. ಮಾಣಿಕ್ಯಧಾರಕ್ಕೆ ಹೋಗಿ ಬರೋಣ ಬನ್ನಿ ಫ್ರೆಂಡ್ಸ್, ಮೂರು ಕಿಲೋಮೀಟ್ರ್ ಇದೆಯಂತೆ. ಗಾಳಿ ಕೆರೆಗೆಲ್ಲ ಹೋಗೋ ಟೈಮಿಲ್ಲ, ಮಾಣಿಕ್ಯಧಾರಕ್ಕೆ ಹೋಗೋಣ. ಈಗ ಫಸ್ಟಲ್ಲ ಮೇಲೊಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿಗೆ ಹೋಗೋಣ. ವ್ಯೂ ಪಾಯಿಂಟ್ಗೆ ಹೋಗ್ಬಿಟ್ಟು ಬರೋಣ ಬನ್ನಿ. ಮೋಡ ನೋಡು ಗುರು, ಏನು ಫಾಸ್ಟಾಗಿ ಮೂವ್ ಆಗ್ತೈತೆ. ಮೋಡ ನೋಡಿ ಏನು ಫಾಸ್ಟಾಗಿ ಮೂವ್ ಆಗ್ತೈತೆ. ಫಾಗ್ ಅದು, ಮೋಡ ಅಲ್ಲ. ಬಿಸಿಲು ಬಂತು ಇವಾಗ, ಇವಾಗ ಒಂಚೂರು ಮಜಾ ಬಂತು. ಬೆಳಿಗ್ಗೆಯಿಂದ ಚಳಿ. ಇಬ್ಬರನ್ನ ಹಾಕೊಂಡು ಹಿಂದಗಡೆ ಟೈರ್ ಪಂಚರ್ ಆಗೈತೆ, ಹೊಡಿತಾ ಇದ್ದೀನಿ ಸುಮ್ಮನೆ ಆಫ್ ರೋಡ್ ಗಿಫ್ ರೋಡ್ ಅಂತ ನೋಡಿದೆ. ಮಜಾ ಮಜಾ ಬರ್ತಾಯಿದೆ. ಓಹೋ, ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಬಾ. ಗಾಳಿ ಸಖತ್ತಾಗಿ ಬರ್ತಾಯಿದೆ ಗುರು.
ಸೊ ಗೈಸ್, ಇಲ್ಲಿ ಬಂದು ಇಲ್ಲಿ ಬಂದಮೇಲೆ ಫಾಗ್ ಜಾಸ್ತಿ ಬರ್ತಾಯಿದೆ ನೋಡಿ, ಎಷ್ಟು ಫಾಸ್ಟಾಗಿ ಮೂವ್ ಆಗ್ತಾಯಿದೆ. ಫಾಸ್ಟಾಗಿ ಗಾಳಿ ಬಂದು ಫುಲ್ ಎಲ್ಲ ಫಾಗೇ ಆಗೋಯ್ತು. ಬಿಸಿಲಿತ್ತು ಇಷ್ಟೊತ್ತವರೆಗೂ ನೋಡಿ, ಫುಲ್ ಫಾಗ್ ಆಗೋಯ್ತು. ಕ್ರೇಜಿ ನೋಡಿ ಎಷ್ಟು ಫಾಸ್ಟಾಗಿ ಬರ್ತಾಯಿದೆ ಗಾಳಿ ಅಪ್ಪ. ಓಕೆ ಬನ್ನಿ, ಇನ್ನು ಮೇಲೆ ಹೋಗೋಣ. ಒಂದು ಸ್ವಲ್ಪ ಇದೇನೋ ತಗೊಂಡಿದ್ದೀವಿ, ಮಾವಿನಕಾಯಿ ಒಂದು ಇದೊಂದು ಲೋಟಕ್ಕೆ ಐವತ್ತು ರೂಪಾಯಿ ಅಂತೆ. ಸೊ ಗೈಸ್, ಇವಾಗ ಇಲ್ಲಿಂದ ಮೇಲ್ಗಡೆ ಪೀಕಿಗೆ ಹೋಗ್ತಾ ಇದ್ದೀನಿ. ಪೀಕಿಗೆ ಇನ್ನೊಂದು ಮೂರು ಕಿಲೋಮೀಟ್ರ್ ಇದೆ. ಮೇಲೆ ಆಫ್ ರೋಡಿಂಗ್ ಇದೆ ಫುಲ್ಲು. ನಮ್ಮ ಅಣ್ಣ ಇಲ್ಲೇ ಕೂತಿರ್ತೀನಿ, ಹೋಗಿ ಬರೋಗು ಅಂದ, ಅದಕ್ಕೆ ಹೋಯ್ತಾ ಇದ್ದೀನಿ. ಓಕೆ, ನಾನು ಈಗ ಮೇಲೆ ಹೋಗಿ ಆಫ್ ರೋಡ್ ಮಾಡ್ಕೊಬರೋಣ ಬನ್ನಿ. ನಾನೆಲ್ಲ ಫುಲ್ ಆಫ್ ರೋಡ್ ಅಂದ್ಕೊಂಡೆ, ರೋಡ್ ಕಿತ್ತಾಗಿದೆ ಅಷ್ಟೇ. ವಾ, ಏನೋ ಹೋಗೈತೆ, ಎನ್ ಎಸ್ ಹೋಗಲ್ವ ನಡಿಯಲೇ. ಆಫ್ ರೋಡಿಗೂ ಇದು ಕ್ರೇಜಿ ಆಫ್ ರೋಡು, ಬರೀ ಆಫ್ ರೋಡ್ ಅಲ್ಲ. ಅಣ್ಣ ಹೊಸ ಗಾಡಿ ತಗೊಂಡು ಇಲ್ಲಿ ಎಳ್ದಾಡಕ್ಕೆ ಬಂದವ್ರೆ. ಓ, ಟೆಸ್ಟಿಂಗ್ ಮಾಡ್ತಾ ಇರಬೇಕು. ಓ, ಇಷ್ಟೇ ಆಫ್ ರೋಡು. ಸೊ ಗೈಸ್ ನೋಡಿ ಇಲ್ಲಿ ಫಾಗ್ ಹೆಂಗೆ ಹೋಗ್ತಾ ಇದೆ ಅಡ್ಡ. ಇನ್ನೊಂದು ಕಿಲೋಮೀಟ್ರ್ ಇದೆ. ಇಲ್ಲೇನೇನೋ ಇಟ್ಟಿದ್ರೆ ಏನೇನೋ ಆಯಿಲು, ಅದೇಂತಕ್ಕೆ ಅಂತ ಬಳಸ್ತಾರೆ ಅಂತಲೂ ಗೊತ್ತಿಲ್ಲ. ಇದೇನು ಗುರು ಕಲ್ಲುಗಳು ಅಳ್ಳಾಡ್ತಾ ಇದೆ.
ವಾವ್. ಸೊ ಗೈಸ್, ಇಲ್ಲಿಂದ ಹೋಗ್ತಾ ಇದ್ವಿ. ಪೀಕು ಸಖತ್ತಾಗಿದೆ, ನೋಡ್ಬೋದು. ಇಲ್ಲೇನೋ ಮಾಣಿಕ್ಯಧಾರ ಫಾಲ್ಸ್ ಕೂಡ ಇದೆಯಂತೆ. ಮ್ಯಾಪಲ್ಲಿ ಲೋಡಿಂಗೇ ಆಗ್ತಾಯಿಲ್ಲ. ಸೊ ಬನ್ನಿ, ಇವಾಗ ಹೆಂಗೆ ಬಂದು ಹಂಗೆ ವಾಪಸ್ ಹೋಗೋಣ. ಇವಾಗ ನಾವು ಬಾಬಾ ಬುಡನ್ಗಿರಿಯಿಂದ ಸೀದಾ ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಇದಿಷ್ಟು ಒಂದು ಚಿಕ್ಕಮಂಗ್ಳೂರಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. ಇನ್ನೊಂದು ಸ್ವಲ್ಪ ಈಗ ನೋಡ್ಕೊಂಡು ಹೋಗಿ, ಬಾಯ್.